ಹಾಗೂ ಮೋದಿ ವಿರುದ್ಧ ಟೀಕೆ ಮಾಡಕತ್ತಾರ ರಾಹುಲ್ ಗಾಂಧಿ ಅವರು ಅಂತಂದು ಶೆಟ್ಟರ್ ಆರೋಪ ಮಾಡಿದ್ದಾರೆ.
ನೋಡಿ, ರಾಹುಲ್ ಗಾಂಧಿಯವರು ಸೈದ್ಧಾಂತಿಕ ಒಂದು ವಿಚಾರಗಳ ಬಗ್ಗೆ ಟೀಕೆ ಟಿಪ್ಪಣಿ ಮಾಡ್ತಾರೆ. ಸಮಾನತೆ ಇರಬೇಕು, ಸಾಮಾಜಿಕ ನ್ಯಾಯ ಸಿಗಬೇಕು, ಯುವಕರಿಗೆ ಉದ್ಯೋಗ ಸಿಗಬೇಕು, ಮಹಿಳೆಯರಿಗೆ ರಕ್ಷಣೆ ಕೊಡಬೇಕು, ಮಕ್ಕಳಿಗೆ ರಕ್ಷಣೆ ಕೊಡಬೇಕು, ರೈತರಿಗೆ MSP ಕೊಡಬೇಕು. ಈ ಕಾರ್ಯಕ್ರಮಗಳ ಬಗ್ಗೆ BJP ಮಾಡ್ತಾ ಇಲ್ಲ, ಜನರಿಗೆ ಮೋಸ ಮಾಡ್ತಾ ಇದೆ, ಅನ್ಯಾಯ ಮಾಡ್ತಾ ಇದೆ ಅಂತೇಳಿ ರಾಹುಲ್ ಗಾಂಧಿಯವರು ಟೀಕೆ ಟಿಪ್ಪಣಿ ಮಾಡ್ತಾರೆ. BJPಯವರು ರಾಹುಲ್ ಗಾಂಧಿ ಮೇಲೆ ಏನು ಮಾಡ್ತಾ ಇದ್ದಾರೆ? ಅವರು ಪ್ರತಿಪಕ್ಷ ನಾಯಕರಿದ್ದಾರೆ. ಈ ಪ್ರಜಾಪ್ರಭುತ್ವದಲ್ಲಿ ಪ್ರತಿಪಕ್ಷನೂ ಅಷ್ಟೇ ಮಹತ್ವದ ಪಾತ್ರ ವಹಿಸ್ತದೆ, ಸಂವಿಧಾನ ಉಳಿಸ್ಲಿಕ್ಕೆ, ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ. ಆದರೆ ಇವತ್ತು ಯಾವ ಒಂದು ಕೆಳಮಟ್ಟಕ್ಕೆ BJPಯವರು ಇಳಿದಿದ್ದಾರೆ ಅಂದರೆ, BJPಯ ಸಚಿವರುಗಳು, BJPಯ ಶಾಸಕರು ರಾಹುಲ್ ಗಾಂಧಿಯವರ ಬಗ್ಗೆ ಅವಾಚ್ಯ ಶಬ್ದಗಳನ್ನು ಉಪಯೋಗ ಮಾಡಿ ನಿಮ್ಮ ನಾಲಿಗೆ ಕತ್ತರಿಸ್ತೀವಿ ಅಂತೇಳಿ ಹಿಂಸೆಗೆ ಪ್ರಚೋದನೆ ಕೊಡುವಂಥದ್ದು ಏನು ಹೇಳಿಕೆ ಕೊಡ್ತಾ ಇದ್ದಾರಲ್ಲ, ಯಾವ ನಾಗರಿಕ ಸಮಾಜ, ಯಾವ ಜನನೂ ಇದಕ್ಕೆ ಒಪ್ಪೋದಿಲ್ಲ. ಇದನ್ನು ತೀವ್ರವಾಗಿ ನಾನು ಖಂಡಿಸ್ತೇನೆ. ಇವತ್ತು ಅವರಿಗೆ ಅವ್ರ ತಲೆ ಮೇಲೆ ಎಷ್ಟು ದುಡ್ಡು ಕೊಡ್ತೀವಿ ಅಂತೇಳಿ ಒಬ್ಬ ಶಾಸಕ ಹೇಳ್ತಾನೆ, ಒಬ್ಬ ಮಂತ್ರಿ ನೇರವಾಗಿ ಆಪಾದನೆ ಮಾಡ್ತಾನೆ. ಅಂದರೆ ಈಗ ನಿಮಗೆ ನೀವು ಹಿಂಸೆಗೆ ಇಳಿದಿರಿ ಅಂತಾಯಿತು, ನೀವು ಅಪರಾಧಿಗಳಾಗ್ತಾ ಇದ್ದೀರಿ ಜನರಲ್ಲಿ. ನೀವು ರಾಹುಲ್ ಗಾಂಧಿಯವರನ್ನು ಭೌತಿಕವಾಗಿ ಅವರಿಗೆ ಫಿಸಿಕಲ್ಲಾಗಿ ಅವ್ರಿಗೆ ಏನಾದರೂ ಹರ್ಟ್ ಮಾಡಬೇಕು, ಅವರಿಗೆ ತೊಂದರೆ ಮಾಡಬೇಕು, ದೈಹಿಕವಾಗಿ ಅವ್ರ ಮೇಲೆ ದಾಳಿ ಮಾಡುವಂಥ ರೀತಿಯಲ್ಲಿ ದ್ವೇಷ ಬಿತ್ತರಿಸುವಂಥ ಒಂದು ಕೆಲಸ ಭಾರತೀಯ ಜನತಾ ಪಕ್ಷ ಏನು ಮಾಡ್ತಾ ಇದೆ, ಇದು ಇಡೀ ದೇಶಕ್ಕೆ ಮಾರಕವಾಗಿದೆ, ಪ್ರಜಾಪ್ರಭುತ್ವಕ್ಕೆ ಮಾರಕವಾಗಿದೆ. ಇಂಥ ಒಂದು ಪಕ್ಷ ರಾಜಕೀಯದಲ್ಲಿ ಇರಲಿಕ್ಕೆ ಲಾಯಕ್ಕಿಲ್ಲ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.
ಅಧಿಕಾರಕ್ಕೆ ಬರ್ಬೇಕು.
ಅಲ್ಲೇ ರೇಪ್ ಆಗಿದೆ ಅಂತ ಸಂತ್ರಸ್ತ ಮಹಿಳೆ ಹೇಳಿಕೆ ಕೊಟ್ಟಿದ್ದಾಳೆ ಸರ್. ಇವತ್ತು ಮುನಿರತ್ನ ಅವರು
ಯಾರು
ಮುನಿರತ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ
ಸಚಿವರಾಗಿದ್ದ ಟೈಮ್ನಲ್ಲಿ ವಿಕಾಸಸೌಧ ಕೊಠಡಿಯಲ್ಲೇ ರೇಪ್ ಆಗಿದೆ ಅಂತಂದು ಇವತ್ತು ಸಂತ್ರಸ್ತ ಮಹಿಳೆ ಹೇಳಿಕೆ ಕೊಟ್ಟಿದ್ದಾಳೆ ಸರ್. ಯಾವ ರೀತಿ ಇದನ್ನ ಬಳಕೆ ಮಾಡ್ಕೊಂಡಿದ್ದಾರೆ ಸರ್?
ನೋಡಿ ನೋಡಿ, ಈ BJPಯವರ ಸಂಸ್ಕೃತಿ ಅಸಹ್ಯವಾದಂಥದ್ದು. ಅದಕ್ಕೆ ಅವರು ಆತ್ಮವಿಮರ್ಶೆ ಮಾಡಿಕೊಳ್ಬೇಕು. ಎಂಥವರಿಗೆ ರಾಜಕೀಯದಲ್ಲಿ ತರಬೇಕು, ಟಿಕೆಟ್ ಕೊಡಬೇಕು, ಏನು ಮಾಡಬೇಕು ಅನ್ನೋದರ ಬಗ್ಗೆ, ಅದರ ಬಗ್ಗೆ ತನಿಖೆ ಆಗಲಿ, ತನಿಖಾ ಸಂಸ್ಥೆ ವರದಿ ಮೇಲೆ ಕಾನೂನು ರೀತಿಯ ಕ್ರಮ ಆಗಲಿ ಅಂತ ಒತ್ತಾಯ ಮಾಡ್ತಾನೆ.
ಸರ್, ಮುನಿರತ್ನ ಅವರು ಬಂದಿದ್ದು ನಿಮ್ಮ ಪಾರ್ಟಿಯಿಂದ ಸರ್.
ಸರ್, ಬೆಂಗಳೂರಿನ ವೈಯಾಲಿ ಕಾವಲಿನಲ್ಲಿ
ನೋಡಿ, ಒಬ್ಬ ವ್ಯಕ್ತಿ, ಒಬ್ಬ ಯಾವುದೇ ಅಪರಾಧಿ ಇರ್ಬೋದು, ಯಾವ ಅಪರಾಧಿ ಇರ್ತಾನೆ ಅವನು ಈ ಪಾರ್ಟಿ, ಆ ಪಾರ್ಟಿ, ಈ ಜಾತಿ, ಆ ಜಾತಿ ಅಂತಲ್ಲ.
ಮುನಿರತ್ನ ಅವರು ಬಂದಿದ್ದು ನಿಮ್ಮ ಪಾರ್ಟಿಯಿಂದ ಸರ್.
Criminals are criminals always.
Sir, ಬೆಂಗಳೂರಿನ ವೈಯಾಲಿ
ಅವ್ರಿಗೆ ಯಾರು ಈ ಪಾರ್ಟಿ ಈ ಪಾರ್ಟಿ ಎಂಬುವಂಥ ಪ್ರಶ್ನೆ ಇಲ್ಲ. ಸಮಾಜದಲ್ಲಿ ಅಂಥ ಯಾರು ಅಪರಾಧಿಗಳಿರ್ತಾರೆ ಅಂಥ ಅಪರಾಧಿಗಳಿಗೆ ಇವತ್ತು ಗುರುತಿಸಿ ಶಿಕ್ಷೆ ಕೊಡುವಂಥದ್ದು ಅವಶ್ಯಕತೆ ಇದೆ.
ಸರ್, ಬೆಂಗಳೂರು ವೈಯಾಲಿ ಕಾವಲಿನಲ್ಲಿ ಒಂದು ಯುವತಿಯ ಬರ್ಬರ ಹತ್ಯೆ ಆಗೈತಿ. 30 ಪೀಸ್ ಮಾಡಿ ಫ್ರಿಜ್ನೊಳಗೆ ಇಟ್ಟಿರ್ತಾರೆ. ತಂದೆ ತಾಯಿ ಬಂದು ನೋಡಿದ ನಂತರ ಅದು ಬೆಳಕಿಗೆ ಬಂದಿದೆ. ಸೊ ಏನು
ನೋಡಿ, ಯಾಕೆ ಸಮಾಜ ಇಷ್ಟೊಂದು ವಿಕೃತ ಆಗಿದೆ, ಇಷ್ಟೊಂದು ಹಿಂಸೆ ಆಗ್ತಾ ಇದೆ?
ಸಮಾಜದಲ್ಲಿ ಇವತ್ತು ಯಾರು ಪ್ರಬುದ್ಧರೆಲ್ಲರೂ ಕೂಡಿ ಚರ್ಚೆ ಮಾಡಬೇಕಾಗ್ತದೆ. ಇವತ್ತು ಬದಲಾವಣೆ ಮಾಡಲಿಕ್ಕೆ ಬರೀ ಕಾಯ್ದೆ ಕಾನೂನುಗಳು ಮಾಡೋದ್ರಿಂದ ನೀವು ಹಿಂಸೆ ತಡೀಲಿಕ್ಕೆ ಆಗೋದಿಲ್ಲ. ಮಕ್ಕಳ ಮೇಲೆ ಅತ್ಯಾಚಾರ, ಮಹಿಳೆಯರ ಮೇಲೆ ಅತ್ಯಾಚಾರ, ಈ ರೀತಿಯಲ್ಲಿ ಘನಘೋರ ಹತ್ಯೆಗಳು ನಡೀತಾ ಇರ್ತಕ್ಕಂಥದ್ದು, ಪೈಶಾಚಿಕ ಕೃತ್ಯಗಳೇ ನಡೀತಾ ಇದೆ. ನಿಜವಾಗಿಯೂ ಭಾಳ ಇದು ಆಘಾತವಾದಂಥ ಒಂದು ಸುದ್ದಿಗಳಿದ್ದಾವೆ. ಇದನ್ನು ತಡಿಲಿಕ್ಕೆ ಇಡೀ ಸಮಾಜ ಒಗ್ಗಟ್ಟಾಗಿ ಶ್ರಮ ಮಾಡಬೇಕು ಅಂತ ಹೇಳಿ ನಾನು ಇವತ್ತು ವಿನಂತಿ ಮಾಡ್ತೇನೆ.
Okay sir, thank you.
ಇದ್ದಾರೆ, ಅರ್ಥ ಇಲ್ಲ, ನೀವು ನೋಡ್ತಾ ಇದ್ದೀರಲ್ಲ, ನಿಮ್ಗೆ ಅನ್ಸಲ್ವಾ? ಮಾಧ್ಯಮದವರಿಗೂ ಅನ್ಸ್ಬೇಕಿದೆ ಅಲ್ಲ, ನಿಮ್ಮ ಕಣ್ಣೆದುರುಗಡೆ ಆಗ್ತಾ ಇದೆ ಅಲ್ಲ, ಮತ್ತು ಇನ್ನೇನು ಬೇಕು ಹೇಳಿ?
ಬಹುತೇಕ ಬಿಜೆಪಿ ನಾಯಕರೆಲ್ಲರೂ ಹೇಳ್ತಾರೆ ಹೊಸ ಸಿಎಂ ಬರ್ತಾರೆ ರಾಜ್ಯಕ್ಕೆ, ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರೆ ಅಂತ ಹೇಳ್ತಾರೆ.
ಮಾನ್ಯ ಸಿದ್ದರಾಮಯ್ಯನವರು ಭದ್ರವಾಗಿದ್ದಾರೆ, ಉತ್ತಮವಾದಂಥ ಒಂದು ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ. ಇವತ್ತು 5 ವರ್ಷ ನಮ್ಮ ಸರ್ಕಾರ ಇವತ್ತು ಅವ್ರ ನೇತೃತ್ವದಲ್ಲಿ ಉತ್ತಮವಾಗಿ ಸೇವೆ ಮಾಡಿ ಮತ್ತೆ ಮುಂದಿನ ಸಲ ನಾವೇ ಅಧಿಕಾರಕ್ಕೆ ಬರ್ತೀವಿ, ಬರೆದಿಟ್ಕೊಳ್ಳಿದು.
ಮತ್ತೆ ನಿಮ್ಮ ನಾಯಕರು ಯಾಕೆ ಸರ್ ನಾ ಸಿಎಂ ಆಗ್ತೀನಿ ಅಂತಾರೆ? MB Patil ಹೇಳ್ತಾರೆ, ಜಾರಕಿಹೊಳಿ ಅವ್ರು ಹೇಳ್ತಾರೆ.
ಯಾರು ಹೇಳಿದ್ದಾರೆ? ಯಾರು ಹೇಳಿದ್ದಾರೆ?
ಜಾರಕಿಹೊಳಿ ಅವ್ರದಂಕರು ಪೋಸ್ಟರ್ ಹೆಚ್ಚಾರ ಸರ್,
ಯಾರು ಹೇಳಿಲ್ಲ.
ದೇಶಪಾಂಡೆ ಸರ್
ನೆಕ್ಸ್ಟ್ ಸಿಎಂ
ನೋಡಿ,
ಹೇಳ್ತಾರೆ ಸರ್.
ಅಂತೇಳಿ.
ಈಗ RP Deshpande
5 ವರ್ಷ ನಂತರ ಆಗಬೇಕು ಅಂತೇಳಿ ಹೇಳಿರ್ಬೋದು.
ಅಲ್ಲ, ಜಾರಕಿಹೊಳಿ ಅವ್ರು ನೆಕ್ಸ್ಟ್ ಸಿಎಂ ಅಂತ ಪೋಸ್ಟರ್ ಹಚ್ಚಿದಾರೆ ಸರ್, ನೆಕ್ಸ್ಟ್ ಸಿಎಂ, ಮುಂದಿನ ಸಿಎಂ ಅಂತೇಳಿ.
ನೋಡ್ರಿ, ನೆಕ್ಸ್ಟ್ ಅಂದರೆ 5 ವರ್ಷ ತನಕ ಇದು ಖಾಲಿನೇ ಇಲ್ಲ ಪೋಸ್ಟು. ಅವರು ಹೇಳಿಲ್ಲ, ಅವ್ರಿಗಾಗಲೇ ಹೇಳಿದ್ದಾರೆ. ನಾವು ಯಾರು ಈಗ ಸದ್ಯಕ್ಕೆ ತಕ್ಷಣದಲ್ಲಿ CM ಆಗಲಿಕ್ಕೆ ತಯಾರಿಲ್ಲ, CM ಹುದ್ದೆ ಖಾಲಿ ಇಲ್ಲ ಅಂತ ಹೇಳಿದ್ದಾರೆ. 5 ವರ್ಷ ನಂತರ ಅವ್ರಿಗೆ ಓಪನ್ ಇರುತ್ತೆ, ಆ ಸಮಯದಲ್ಲಿ ಯಾರು ಬೇಕೋ ಅವ್ರು ಆಗ್ಬೋದು. ನೀವು ಯಾಕೆ ತಪ್ಪು ಅರ್ಥೈಸ್ಕೊಳ್ತೀರಿ?
ನಾವು ತಪ್ಪಲ್ಲ ಸರ್,
ಯಾಕೆ ಮಾಧ್ಯಮದವರು ಸುಮ್ಮ ಸುಮ್ಮನೆ ಬಿಂಬಿಸ್ತೀರಿ?
ನಿಮ್ಮ ನಾಯಕರು ಸೀನಿಯಾರಿಟಿಯನ್ನು ಎತ್ತಿ ತೋರಿಸ್ತಿದ್ದಾರೆ, ನಾನು ಸೀನಿಯರ್ ಇದ್ದೀನಿ ಅಂತೇಳಿ.
ನೋಡಿ, ಅವರಿಗೆ ನೀವು ಆ ರೀತಿ ಪ್ರಚೋದನೆ ಮಾಡ್ತಾ ಇದ್ದೀರಿ. ಪಾಪ ಅವ್ರು ಆ ರೀತಿ ಹೇಳಬೇಕು ಅಂತ ಹೇಳಿಲ್ಲ. ಹೇಳಿದ್ರ?
ಬೆಂಗಳೂರು.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Just News.